ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಇತ್ತ ಇವತ್ತು ಹಾಸನ ಜಿಲ್ಲೆಯವರೇ ಆದಂತಹ ಸದ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ದೆಹಲಿಯಲ್ಲಿ ವಿಮಾನಯಾನ ಸಚಿವರಾದಂತಹ ರಾಮಮೋಹನ್ ನಾಯ್ಡು ಅವರನ್ನ ಭೇಟಿಯಾಗಿ ಹಾಸನ ವಿಮಾನ ನಿಲ್ದಾಣವನ್ನ ತ್ವರಿತಗತಿಯಲ್ಲಿ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು ಹಾಗೂ ಹಾಸನ ವಿಮಾನ ಕಾಮಗಾರಿ ಏನ್ ನಡೀತಾ ಇದೆ ವಿಮಾನ ನಿಲ್ದಾಣ ಕಾಮಗಾರಿಯನ್ನ ಅದನ್ನ ಮೇಲ್ದರ್ಜೆಗೇರಿಸಬೇಕು ಅಂತ ಒಂದ್ ಕಡೆ ಮನವಿ ಕೊಟ್ಟು ಬಂದಿದ್ದಾರೆ. ಮತ್ತೊಂದ್ ಕಡೆ ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಹೋಗಿ ವಿಮಾನ ನಿಲ್ದಾಣದ ಕಾಮಗಾರಿಯನ್ನ ತಾತ್ಕಾಲಿಕವಾಗಿ ತಡೆ ಹಿಡಿಯುವಂತೆ ಹೇಳಿದ್ದಾರೆ. ಯಾಕೆ, ಏನು ಅತ್ತ ಕುಮಾರಸ್ವಾಮಿ ಅವರು ಹೋಗಿ ವಿಮಾನ ನಿಲ್ದಾಣ ಕಾಮಗಾರಿಯನ್ನ ತ್ವರಿತಗತಿಯಲ್ಲಿ ಮಾಡಬೇಕು ಅಂತಾರೆ. ಇತ್ತ ಹಾಸನದ ಶಾಸಕರು ಹೋಗಿ ಅದಕ್ಕೆ ತಾತ್ಕಾಲಿಕವಾಗಿ ತಡೆಯನ್ನ ಕೊಟ್ಟಿದ್ದಾರೆ. ಯಾಕೆ, ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಎಸ್, ಹಾಸನ ವಿಮಾನ ನಿಲ್ದಾಣ ಸುಮಾರು ದಶಕಗಳ ಕನಸು. ಹಾಸನದಲ್ಲಿ ಲೋಹದ ಹಕ್ಕಿಯಲ್ಲಿ ಹಾರಬೇಕು ಅಂತಕ್ಕಂಥ ಒಂದು ಕನಸನ್ನ ಹಾಸನದ ಜನತೆ ಕಂಡಿದ್ರು. ಆದ್ರೆ ಅದ್ ಯಾಕೋ ಗೊತ್ತಿಲ್ಲ, ಎರಡು ಸಾವಿರದ ಏಳರಲ್ಲಿ ಅಂದಿನ ಪ್ರಧಾನಿಗಳಾಗಿದ್ದಂತಹ ಹಾಸನದ ಮಣ್ಣಿನ ಮಗ ಆಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರು ಅವತ್ತು ಅವರೇ ಅದಕ್ಕೆ ಒಂದು ಅಪ್ರೂವಲ್ ಅನ್ನ ಕೊಟ್ಟು ಗುದ್ದಲಿ ಪೂಜೆಯನ್ನು ಕೂಡ ಮಾಡಿಬಿಟ್ಟಿದ್ರು, ಟೆಂಡರ್ ಅನ್ನು ಕೂಡ ಕೊಟ್ಟಿದ್ರು. ಆದ್ರೆ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹದಿನೆಂಟು ವರ್ಷಗಳಾದ್ರೂ ಕೂಡ ಇನ್ನೂ ಕೂಡ ವಿಮಾನ ನಿಲ್ದಾಣ ಕಾಮಗಾರಿ ಪೂರ್ಣಗೊಳ್ತಾ ಇಲ್ಲ. ವಿಮಾನ ಹಾಸನಕ್ಕೊಂದು ವಿಮಾನ ನಿಲ್ದಾಣ ಆಗಬೇಕು ಅಂತಕ್ಕಂಥ ಬಹುನಿರೀಕ್ಷೆ ಹಾಸನ ಜಿಲ್ಲೆಯ ಜನರ ಕನಸು ಇನ್ನೂ ಕೂಡ ಈಡೇರ್ತಾ ಇಲ್ಲ. ಯಾಕೆ ಇದು ಈ ತರ ಆಗ್ತಾ ಇದೆ? ಇವತ್ತು ಅಸಲಿಗೆ ಆ ಜಾಗದಲ್ಲಿ ಯಾಕೆ ಕಾಮಗಾರಿಗೆ ತಡೆಯನ್ನು ಕೊಡಲಾಯಿತು? ಅಂಡ್ ಕುಮಾರಸ್ವಾಮಿ ಅವರ ಮನವಿ ಏನು? ಇವೆಲ್ಲವನ್ನ ಹಂತ ಹಂತವಾಗಿ ಏನೇನು ಆಗಿತ್ತು ಪ್ರೊಸೀಜರ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ಹಾಸನದಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ಗ್ರೀನ್ ಫೀಲ್ಡ್ ವಿಮಾನ ನಿಲ್ದಾಣ ಯಾಣ ಅಂತ ಅಂದ್ರೆ ನೀವು ಏನ್ ನೋಡ್ಬೋದು, ಶಿವಮೊಗ್ಗ, ಕಲಬುರಗಿ, ಆ ವಿಜಯಪುರ ಈ ಭಾಗದಲ್ಲಿ ನಿರ್ಮಾಣ ಮಾಡಲಾಗಿದೆಯಲ್ಲ, ಅದೇ ಮಾದರಿಯಲ್ಲಿ ಹಾಸನದಲ್ಲೂ ಕೂಡ ಚಿಕ್ಕದಾದ ವಿಮಾನ ನಿಲ್ದಾಣವನ್ನು ಸದ್ಯ ಮಾಡಲಾಗ್ತಾ ಇದೆ. ಚಿಕ್ಕದಾದ ವಿಮಾನ ನಿಲ್ದಾಣ ಅಂತ ಅಂದ್ರೆ A T R seventy two ವಿಮಾನವನ್ನ ಪಾರ್ಕ್ ಮಾಡಬಹುದಾದ ಮಾದರಿಯ ಒಂದು ವಿಮಾನ ನಿಲ್ದಾಣವನ್ನ ಹಾಸನದಲ್ಲಿ ಮಾಡಲಾಗ್ತಾ ಇದೆ. ಆದ್ರೆ ಕುಮಾರಸ್ವಾಮಿ ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಹಾಸನಕ್ಕೆ ಇದಾಗೋದಿಲ್ಲ, ಬದಲಾಗಿ Airbus A three two zero Airbus A three two zero ವಿಮಾನವನ್ನ ನಿಲುಗಡೆ ಮಾಡುವಷ್ಟು, ಅದು ಕಾರ್ಯನಿರ್ವಹಿಸುವಷ್ಟು ವಿಶಾಲವಾದ ವಿಮಾನ ನಿಲ್ದಾಣವನ್ನ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಎರಡಕ್ಕೂ ಏನ್ ಡಿಫ್ರೆನ್ಸ್ ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ. ಸದ್ಯ ಆಗ್ತಾ ಇರ್ತಕ್ಕಂಥದ್ದು A T R seventy two ವಿಮಾನಗಳನ್ನ ಕಾರ್ಯನಿರ್ವಹಿಸುವಷ್ಟು ಆ ಮಾದರಿಯ ವಿಮಾನ ನಿಲ್ದಾಣ ಆಗ್ತಾ ಇದೆ. ಈ ಮೂಲಕ ಈ A T R seventy two ಏನಿದೆ ಇದರಲ್ಲಿ ಅಂತ ಅಂದ್ರೆ ಈ ವಿಮಾನ ನಿಲ್ದಾಣ ಏನಿದೆ ಆಗ್ಬಿಟ್ರೆ ಇದರಲ್ಲಿ ನೀವು ಸಾಕಷ್ಟು ಜನರನ್ನ ಹೊತ್ತೊಯ್ಲಿಕ್ಕೆ ಆಗೋದಿಲ್ಲ. ಇಡೀ ವಿಮಾನ ನಿಲ್ದಾಣದಲ್ಲಿ ಜನರ ದಟ್ಟಣೆ ಇದ್ರೂ ಕೂಡ ಕೇವಲ ಇನ್ನೂರು ಜನರು ಮಾತ್ರ ಪ್ರಯಾಣ ಮಾಡಲಿಕ್ಕೆ ಸಾಧ್ಯವಾಗುವಷ್ಟು ಸೌಕರ್ಯಗಳನ್ನ ಇದ್ರೊಳಗಡೆ ಕಲ್ಪಿಸಿಕೊಡಲಾಗ್ತಾ ಇದೆಯಂತೆ. ಆದ್ರೆ ಕುಮಾರಸ್ವಾಮಿ ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಏನು ಅಂತ ಅಂದ್ರೆ ಎ ತ್ರೀ ಟೂ ಝೀರೋ ಈ ವಿಮಾನವನ್ನ ಪಾರ್ಕಿಂಗ್ ಮಾಡಿ ಅದು ಕಾರ್ಯನಿರ್ವಹಿಸುವ ಮಟ್ಟಕ್ಕೆ ಇರಬೇಕು ಅಂತ. ಅಂದ್ರೆ ಒಂದೇ ವಿಮಾನದಲ್ಲಿ ಸುಮಾರು ಇನ್ನೂರು ಜನ ನೂರ ನಲವತ್ತರಿಂದ ನೂರ ಎಂಬತ್ತಾರು ಜನ ಪ್ರಯಾಣ ಬೆಳೆಸಬಹುದಾದ ವಿಮಾನಗಳು ಕಾರ್ಯನಿರ್ವಹಿಸುವಷ್ಟರ ದೊಡ್ಡ ಮಟ್ಟಕ್ಕೆ ಇಲ್ಲಿ ಏರ್ಪೋರ್ಟ್ ಆಗಬೇಕು ಅನ್ನೋದು ಅವರ ಆಶಯ. ಅಂತೆಯೇ ಎ ತ್ರೀ ಟೂ ಝೀರೋ ಅಂತ ಅಂದ್ರೆ ಇದು ಟ್ವಿನ್ ಇಂಜಿನ್ ಏರ್ ಜೆಟ್ ಏರ್ಲೈನ್ಸ್ಗಳು, ಇವು ಕೂಡ ಕಾರ್ಯನಿರ್ವಹಿಸುವಂತೆ ಆಗಬೇಕು ಅನ್ನೋದು ಅವರ ಆಶಯ. ಬಟ್ ಈಗ ಆಲ್ರೆಡಿ ಆಗ್ತಾ ಇರ್ತಕ್ಕಂಥ ಎ ಟಿ ಆರ್ ಸೆವೆಂಟಿ ಟೂಲಿ ಏನೊಂದು ಎಪ್ಪತ್ತು ಜನ ಮಾತ್ರ ಪ್ರಯಾಣ ಮಾಡಬಹುದು ಅಷ್ಟೇ. ಎಪ್ಪತ್ತು ಜನ ಪ್ರಯಾಣ ಮಾಡಬಹುದಾದ ವಿಮಾನಗಳು ಇಲ್ಲಿ ಕಾರ್ಯನಿರ್ವಹಿಸಬಹುದು ಅಷ್ಟೇ. ಅದನ್ನ ಮೇಲ್ದರ್ಜೆಗೇರಿಸಬೇಕು ಅಂತ ಕುಮಾರಸ್ವಾಮಿ ಅವರು ಇವತ್ತು ವಿಮಾನಯಾನ ಸಚಿವರಾಗಿರ್ತಕ್ಕಂಥ ರಾಮಮೋಹನ್ ನಾಯ್ಡು ಅವರನ್ನ ಭೇಟಿಯಾಗಿ ಹಾಸನದ ಪ್ರವಾಸೋದ್ಯಮದ ಬಗ್ಗೆ, ಹಾಸನದ ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ ಅಂತಂದ್ರೆ ಯುನೆಸ್ಕೋ ಮಟ್ಟದಲ್ಲಿ ನಮಗೆ ಮಾನ್ಯತೆ ಸಿಕ್ಕಿರ್ತಕ್ಕಂಥ ಸ್ಕಲ್ಪ್ಚರ್ಸ್ಗಳಿರ್ತಕ್ಕಂಥ ದೇವಸ್ಥಾನಗಳಿದ್ದಾವೆ. ಪ್ರವಾಸೋದ್ಯಮಕ್ಕೆ ಸಕಲೇಶ್ಪುರ ಆಗಿರಬಹುದು, ಬೇಲೂರು, ಹಳೆಬೀಡು, ಶ್ರವಣಬೆಳಗೊಳ ಇವೆಲ್ಲವನ್ನ ಪ್ರವಾಸೋದ್ಯಮದ ಗಣಿಯೇ ಹಾಸನ ಜಿಲ್ಲೆಯಲ್ಲಿದೆ. ಹೀಗಾಗಿ ಹಾಸನಕ್ಕೆ ಏರ್ಪೋರ್ಟಿನ ಪ್ರಾಮುಖ್ಯತೆ ಎಷ್ಟಿದೆ, ಏರ್ಪೋರ್ಟ್ ಇಲ್ಲಿ ಆಗೋದ್ರಿಂದ ಪ್ರವಾಸೋದ್ಯಮ ಎಷ್ಟರ ಮಟ್ಟಕ್ಕೆ ಅಭಿವೃದ್ಧಿ ಆಗಬಹುದು, ಇವೆಲ್ಲವನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅಂಡ್ ಇವೆಲ್ಲವನ್ನ ಕೇಳಿಸ್ಕೊಂಡು ವಿಮಾನಯಾನ ಸಚಿವರು ಕೂಡ ನಮ್ಮ ವಿಮಾನಯಾನ ಸಚಿವಾಲಯ ನೀವು ಕೇಳಿರ್ತಕ್ಕಂಥ ಬೇಡಿಕೆಗಳನ್ನ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಬದ್ಧವಾಗಿದೆ ಅಂತ ಕೂಡ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂಡ್ ನಿಮಗೆ ನೆನಪಿರಲಿ, ಹಾಸನದ ವಿಮಾನ ನಿಲ್ದಾಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಕೇಂದ್ರ ವಿಮಾನಯಾನ ಸಚಿವಾಲಯಕ್ಕೆ ದೇವೇಗೌಡರು ಎಷ್ಟು ಲೆಟರ್ ಬರೆದಿದ್ದಾರೋ, ಕುಮಾರಸ್ವಾಮಿ ಅವರು ಎಷ್ಟು ಮನವಿ ಕೊಟ್ಟಿದ್ದಾರೋ ಅದ್ರ ಲೆಕ್ಕಕ್ಕಿಲ್ಲ. ಅಷ್ಟೊಂದು ಮನವಿ ಸಲ್ಲಿಸಲಾಗ್ಬಿಟ್ಟಿದೆ. ಮೊನ್ನೆ ಮೊನ್ನೆ ದೇವೇಗೌಡರು ಪಾಪ ರಾಜ್ಯಸಭೆಯಲ್ಲಿ ಕೂತು ಮಾತಾಡ್ಬೇಕಾದ್ರೆ ಕಣ್ಣೀರ್ ಹಾಕಿ ಮಾತಾಡ್ತಾ ಇದ್ರು. ನಾನು ಪ್ರಧಾನಮಂತ್ರಿ ಆಗಿದ್ದ ಸಂದರ್ಭದಲ್ಲೇ ವಿಮಾನ ನಿಲ್ದಾಣಕ್ಕೆ ಅಪ್ರೂವಲ್ ಕೊಟ್ಟಿದ್ದೆ, ಗುದ್ಲಿ ಪೂಜೆ ಮಾಡಿದ್ದೆ. ಇದುವರೆಗೂ ಐದು ಜನ ಮುಖ್ಯಮಂತ್ರಿಗಳು ಬಂದು ಹೋಗ್ಬಿಟ್ರು, ಆದ್ರೂ ಕೂಡ ವಿಮಾನ ನಿಲ್ದಾಣ ಅಂತ ಒಂದು ಕನಸು ನನ್ಸಾಗ್ತಾ ಇಲ್ಲ ಅಂತ ಮೊನ್ನೆ ಕಣ್ಣೀರ್ ಹಾಕಿದ್ರು ಪಾಪ ದೇವೇಗೌಡರು. ಅಂದ್ರೆ ಈಗ ನಮಗೆ ಬರ್ತಕ್ಕಂಥ ಪ್ರಶ್ನೆ, ಹಾಸನದ ಪ್ರವಾಸೋದ್ಯಮ ಇಷ್ಟೊಂದು ಅಭಿವೃದ್ಧಿ ಆಗ್ಬೇಕು ಅಂತ ಅಂದ್ರೆ, ಇಷ್ಟೊಂದು ಅಭಿವೃದ್ಧಿ ಆಗಿದೆ, ಮತ್ತಷ್ಟು ಅಭಿವೃದ್ಧಿ ಆಗ್ಬೇಕು ಅಂತ ಅಂದ್ರೆ ವಿಮಾನ ನಿಲ್ದಾಣದ ಅವಶ್ಯಕತೆ ಇದೆ. ಮತ್ತೊಂದು ಕಡೆ ಹಾಸನದಲ್ಲಿ ಸಾಕಷ್ಟು ಬೆಳೆಗಳನ್ನ ಬೆಳಿತೀವಿ, ಇವನ್ನ ಇಂಪೋರ್ಟ್ ಮತ್ತೆ ಎಕ್ಸ್ಪೋರ್ಟ್ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಕಾರ್ಗೋಗಳ ಅವಶ್ಯಕತೆ ಇದೆ. ಸೊ ಇವೆಲ್ಲವೂ ಇದ್ರೂ ಕೂಡ ಹಾಸನದವರು, ದೇವೇಗೌಡರು ಮಾಜಿ ಪ್ರಧಾನಿಯಾಗಿದ್ದವರು, ಸಾಕಷ್ಟು ಬಾರಿ ಸಂಸದರಾಗಿರೋರು, ಈಗಲೂ ಕೂಡ ರಾಜ್ಯಸಭಾ ಮೆಂಬರ್ ಆಗಿರ್ತಕ್ಕಂಥವ್ರು, ಹಾಸನದ ಎಚ್ ಡಿ ಕುಮಾರಸ್ವಾಮಿ ಅವರು ಎರಡೆರಡು ಬಾರಿ ಮುಖ್ಯಮಂತ್ರಿಗಳಾಗಿರೋರು, ಸದ್ಯ ಕೇಂದ್ರ ಸಚಿವರಾಗಿದ್ದಾರೆ. ಎಚ್ ಡಿ ರೇವಣ್ಣ ಅವರು ಸಾಕಷ್ಟು ಪ್ರಭಾವಿ ಸಚಿವರಾಗಿ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ಹಾಸನ ವಿಮಾನ ನಿಲ್ದಾಣ ದೇವೇಗೌಡರ ಕನಸು, ದಶಕಗಳ ಕನಸಲ್ರಿ, ಹದಿನೆಂಟು ವರ್ಷ ಆಗೋಯ್ತು, ಯಾಕೆ ಇವತ್ತವರೆಗೂ ಸಾಕಾರ ಆಗ್ತಾ ಇಲ್ಲ? ಇದಕ್ಕೆ ಆಗಿರ್ತಕ್ಕಂಥ ಅಡ್ಡಿ ಆತಂಕಗಳೇನು? ಅಸಲಿಗೆ ಇವತ್ತು ಸ್ಪಾಟ್ ಅಲ್ಲಿ ಏನ್ ನಡೀತು, ಇವನ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ಯಾಕೆ ಈ ಕಾಮಗಾರಿ ವಿಳಂಬ ಆಯ್ತು ಅಂತ ನೋಡ್ತಾ ಹೋದ್ರೆ ನಿಮಗೆಲ್ಲ ಗೊತ್ತಿರ್ಲಿ, ಸಾವಿರದ ಒಂಬೈನೂರ ತೊಂಬತ್ತಾರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಲ್ಯಾಂಡ್ ಅಕ್ವೇಷನ್ ಆಯ್ತು ಹಾಸನದಲ್ಲಿ ವಿಮಾನ ನಿಲ್ದಾಣವನ್ನ ಮಾಡಬೇಕು ಅಂತ ಹೇಳಿ. ಸುಮಾರು ಮೂವತ್ತು ವರ್ಷ ಆಯ್ತು ರೀ ಲ್ಯಾಂಡ್ ಅಕ್ವೇಷನ್ ಆಗಿ. ಎರಡು ಸಾವಿರದ ಏಳರಲ್ಲಿ ದೇವೇಗೌಡರು ಪ್ರಧಾನಿ ಆದ ಸಂದರ್ಭದಲ್ಲಿ ಅಲ್ಲಿ ಒಂದು ಶಂಕುಸ್ಥಾಪನೆಯನ್ನ ಮಾಡ್ತಾರೆ. ಮೊದಲ ಬಾರಿಗೆ ಶಂಕುಸ್ಥಾಪನೆಯನ್ನ ಮಾಡ್ತಾರೆ. ಅದಾದ ಮೇಲೆ ಅದಕ್ಕೆ ಅಪ್ರೂವಲ್ ಅನ್ನು ಕೂಡ ಕೊಟ್ಟಿದ್ರು. ಆದ್ರೆ ಕಾರಣಾಂತರಗಳಿಂದ ಅವರು ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಬೇಕಾಯ್ತು. ಅದಾದ ಮೇಲೆ J D S B J P ಸರ್ಕಾರ ಇದಕ್ಕೆ ಬಂತು ಅಧಿಕಾರಕ್ಕೆ. ಆ ಸಂದರ್ಭದಲ್ಲಿ ಕಾಮಗಾರಿಗೆ ಒಂದಿಷ್ಟು ವೇಗ ಕೊಡಕ್ ಹೊರಟರು. ಬಟ್ ಅದಾದ ಮೇಲೆ ಜೆ ಡಿ ಎಸ್ಗೆ ಸಾಕಷ್ಟು ಅವಕಾಶಗಳು ಸಿಗ್ಲಿಲ್ಲ ಪೂರ್ಣಾವಧಿ, ಹಂಗಾಗಿ ಮಾಡೋಕ್ಕಾಗಿಲ್ಲ ಅಂತ ಅವ್ರು ಹೇಳ್ಕೊಳ್ತಾರೆ. ಬಟ್ ಎರಡು ಬಾರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರೂ ಕೂಡ ಅದಕ್ಕೆ ಒಂದು ರೂಪುರೇಷೆಗಳು ಸಂಪೂರ್ಣವಾಗಿ ಸಿಗಲಿಲ್ಲ. ಕಾರಣ ಏನು ಕಾರಣ ಏನು ಅಂತ ಅಂದ್ರೆ ರೇವಣ್ಣ ಅವರ ಒಂದು ಮುಂದಾಲೋಚನೆ, ರೇವಣ್ಣ ಅವರ ಒತ್ತಾಯ ಏನು ಅಂತ ಅಂದ್ರೆ, ಹಾಸನ ವಿಮಾನ ನಿಲ್ದಾಣವನ್ನ ಬರೀ ವಿಮಾನ ನಿಲ್ದಾಣ ಮಾಡೋದಲ್ಲ, ಬದಲಾಗಿ ಹಾಸನ ವಿಮಾನ ನಿಲ್ದಾಣ ಪಕ್ಕದಲ್ಲಿ ಗಾಲ್ಫ್ ಕ್ಲಬ್ಬು, ಅದ್ರ ಪಕ್ಕದಲ್ಲಿ ಕಾರ್ಗೋ, ಅದ್ರ ಪಕ್ಕದಲ್ಲಿ ಎಂ ಆರ್ ಒ ಸೌಲಭ್ಯ, ಅದ್ರ ಪಕ್ಕದಲ್ಲಿ ವಿಮಾನಯಾನ ತರಬೇತಿ ಕೇಂದ್ರ, ಇಷ್ಟನ್ನೂ ಮಾಡಬೇಕು ಅನ್ನೋದು ರೇವಣ್ಣ ಅವರ ಕನಸು. ತಪ್ಪಲ್ಲ. ಹಾಸನಕ್ಕೆ ಮುಂದಾಲೋಚನೆ ಇಟ್ಕೊಂಡು ಏಷ್ಯಾಕ್ಕೆ ಎರಡನೇ ಅತಿ ದೊಡ್ಡ ಬಸ್ ಸ್ಟ್ಯಾಂಡ್ ಕೊಟ್ಟವರು ರೇವಣ್ಣ ಅವರು. ಬಟ್ ಆದ್ರೆ ಈ ಹಾಸನ ಒಂದು ಜ ಈ ಜಿಲ್ಲಾ ಕೇಂದ್ರದಲ್ಲಿ ನೀವು ಗಾಲ್ಫ್ ಕ್ಲಬ್ ಮಾಡಬೇಕು, ವಿಮಾನಯಾನ ತರಬೇತಿ ಕೇಂದ್ರ ಮಾಡಬೇಕು, ಎಂ ಆರ್ ಒ ಸೆಂಟರ್ ಮಾಡಬೇಕು, ಇವೆಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಹೊರಟಾಗ ಯೋಜನಾ ವೆಚ್ಚ ಜಾಸ್ತಿ ಆಯ್ತಾ ಹೋಯ್ತು. ಹೀಗಾಗಿ ಇದನ್ನ ಉಡಾನ್ ಯೋಜನೆ ಅಡಿಯಲ್ಲಿ ಈ ಕಾಮಗಾರಿಯನ್ನ ನಿರ್ವಹಿಸಲಿಕ್ಕೆ ಆಗ್ತಿರ್ಲಿಲ್ಲ. ಉಡಾನ್ ಯೋಜನೆ ಅಂತ ಅಂದ್ರೆ ಚಿಕ್ಕ ಚಿಕ್ಕ ಏರ್ಪೋರ್ಟ್ಗಳನ್ನ ಮಾಡ್ತಕ್ಕಂಥ ಯೋಜನೆ ಉಡಾನ್ ಯೋಜನೆ. ಆದರೆ ಈ ಗಾಲ್ಫ್ ಕ್ಲಬ್ಬು, ಈ ಎಂ ಆರ್ ಒ ಸೆಂಟ್ರು, ವಿಮಾನಯಾನ ತರಬೇತಿ ಕೇಂದ್ರ ಇವೆಲ್ಲವನ್ನ ಮಾಡ್ತಾ ಕೂತ್ರೆ ಯೋಜನಾ ವೆಚ್ಚ ಜಾಸ್ತಿ ಆಗ್ತಾ ಇತ್ತು. ಹೀಗಾಗಿ ಈ ಪ್ರೊಸೆಸ್ ಹಂಗೆ ತೆಳ್ಕೊಂಡು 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 ಮೂವತ್ತು ವರ್ಷದ ಹಿಂದೆ ಲ್ಯಾಂಡ್ ಅಕ್ವೇಷನ್ ಆಗಿತ್ತು, ಇವತ್ತವರೆಗೂ ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಅಂಡ್ ಇನ್ನು ಮುಂದುವರೆದು ಮಾತಾಡೋಣ. ಇದಾದ ಮೇಲೆ ಪ್ರೀತಮ್ ಗೌಡ್ರು ಹಾಸನದ ಶಾಸಕರಾಗಿದ್ರು, ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು ಈಗ ಕೆಲ ವರ್ಷಗಳ ಹಿಂದೆ. ಈ ಸಂದರ್ಭದಲ್ಲಿ ದೇವೇಗೌಡರ ಕನಸಿಗೆ ಒಂದಿಷ್ಟು ಪುಷ್ಟಿ ನೀಡುವಂತೆ ಹಾಸನದ ವಿಮಾನ ನಿಲ್ದಾಣ ಕಾಮಗಾರಿಗೆ ಹಣವೂ ಕೂಡ ಅನುಮೋದನೆಯಾಗಿ ಕಾಮಗಾರಿ ಪ್ರಾರಂಭವಾಯಿತು. ಪ್ರೀತಮ್ ಗೌಡ್ರು ಒಂದು ವಾದ ಮಾಡ್ತಾ ಬಂದರು, ಹಾಸನಕ್ಕೆ ಇವರು ಹಾಸನದ ಏರ್ಪೋರ್ಟ್ ಮಾಡಕ್ ಹೊರಟಿದ್ರಲ್ಲ, ಈ ಮೂಲ ಯೋಜನೆ ಏನಿತ್ತು ಇದು ಬೆಂಗಳೂರಿನ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಿಂತ ಅತಿ ದೊಡ್ಡ ಏರ್ಪೋರ್ಟ್ ಮಾಡಬೇಕು ಅಂತ ಹೊರಟು ಬಿಟ್ಟಿದ್ರು. ಬಟ್ ಪ್ರೀತಮ್ ಗೌಡ್ರು ವಾದ ಏನಾಗಿತ್ತು, ಹಾಸನಕ್ಕೆ ಆ ಏರ್ಪೋರ್ಟಿನ ಅವಶ್ಯಕತೆ ಇಲ್ಲ ಇವತ್ತಿನ ಮಟ್ಟಕ್ಕೆ, ನಾವು ಅದನ್ನು ಬೇಕು ಅಂತ ಕೇಳ್ತಾ ಕೂತ್ರೆ ವಿಮಾನ ನಿಲ್ದಾಣವೇ ಆಗೋದಿಲ್ಲ. ಹಾಗಾಗಿ ಹಾಸನಕ್ಕೆ ಏನು ಅವಶ್ಯಕತೆ ಇದೆ? ಶಿವಮೊಗ್ಗದಲ್ಲಿ ಏರ್ಪೋರ್ಟ್ ಇದೆ, ಗುಲ್ಬರ್ಗ, ವಿಜಾಪುರ ಇಲ್ಲೆಲ್ಲ ಏನಿದೆ ಈ ಮಟ್ಟದ ಏರ್ಪೋರ್ಟ್ ಅನ್ನ ಮಾಡಿದ್ರೆ ಸಾಕು ಅಂತ ಹೇಳಿ ಅದಕ್ಕೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅನುಮೋದನೆಯನ್ನು ಕೊಟ್ಟಿರುವ ಹಣವೂ ಕೂಡ ಇವತ್ತು ಬಿಡುಗಡೆ ಆಗಿ ಕಾಮಗಾರಿ ಪ್ರಾರಂಭವಾಗಿದೆ. ಆದರೆ ಕಾಮಗಾರಿ ಪ್ರಾರಂಭವಾದ ದಿನದಲ್ಲಿ ಹೇಳಿದ್ರು ಹನ್ನೆರಡು ತಿಂಗಳು ಅಂತ ಅಂದ್ರೆ ಎರಡು ಸಾವಿರದ ಇಪ್ಪತ್ತು ಮೂರರ ವೇಳೆಗೆ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಲೋಹದ ಹಕ್ಕಿಯಲ್ಲಿ ಆರಿಸ್ಬಿಡ್ತೀವಿ ಅಂತ ಹೇಳು. ಆದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ, ಇನ್ನೂ ಕೂಡ ಶೇಕಡ ಐವತ್ತರಷ್ಟು ಕೆಲಸವೂ ಕೂಡ ಅಲ್ಲಿ ಆಗಿಲ್ಲ. ಶೇಕಡ ಐವತ್ತರಷ್ಟು ಕೆಲಸ ಆಗಿಲ್ಲ. ಇವೆಲ್ಲದರ ಬೆನ್ನಲ್ಲೇ ಒಂದು ಕಡೆ ದೇವೇಗೌಡರ ಕನಸು, ಮತ್ತೊಂದು ಕಡೆ ಹಾಸನದ ಏರ್ಪೋರ್ಟ್ ಮಾಡಲಿಕ್ಕೆ ಪ್ರೀತಮ್ ಗೌಡರು ಅವಧಿಯಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಹಣವೂ ಕೂಡ ಬಿಡುಗಡೆ ಆಯ್ತು. ಬಟ್ ಆದರೂ ಯಾಕೆ ಕಾಮಗಾರಿ ಮುಗಿತಾ ಇಲ್ಲ ಅಂತ ಅಂದ್ರೆ ಅದಕ್ಕೊಂದಿಷ್ಟು ಕೆಲಸಗಳಿದ್ದಾವೆ. ಇನ್ನೂ ಕೂಡ ಅಲ್ಲಿ ಎರಡ್ ಸಾವಿರದ ಇನ್ನೂರು ಮೀಟರ್ ರನ್ವೇ ಕಾಮಗಾರಿ ಸಂಪೂರ್ಣವಾಗಿ ಅಂತಿಮಗೊಳ್ಳಬೇಕಾಗಿರೋದು ಬಾಕಿ ಇದೆ. ಕೆಲಸ ಪ್ರಾರಂಭ ಮಾಡಬೇಕು ಅಂತ ಅಂದ್ರೆ ಅಲ್ಲಿ ಹೈಟೆನ್ಷನ್ ವೈರ್ ದಾಟಿ ಹೋಗಿದೆ, ಹೈಟೆನ್ಷನ್ ಲೈನ್ ಹೋಗಿದೆ ಆ ಜಾಗದಲ್ಲಿ, ಅದನ್ನ ಶಿಫ್ಟ್ ಮಾಡಬೇಕಾಗಿದೆ. ಬಟ್ ಆ ಕಾರ್ಯ ಇವತ್ತಿಗೂ ಇನ್ನೂ ಚಾಲನೆಗೊಂಡಿಲ್ಲ. ನೀವು ಹೈಟೆನ್ಷನ್ ವೈರ್ಗಳನ್ನ ಶಿಫ್ಟ್ ಮಾಡದೆ ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಬಟ್ ಆ ಶಿಫ್ಟಿಂಗ್ ಕಾರ್ಯ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಇದರೊಟ್ಟಿಗೆ ರೈತರದ್ದು ಒಂದಿಷ್ಟು ತಕರಾರಿದೆ ಅಲ್ಲಿ ವಿಮಾನ ನಿಲ್ದಾಣ ಮಾಡುವ ನಿಟ್ಟಿನಲ್ಲಿ. ಯಾಕೆ ಏನು ಅನ್ನೋದನ್ನ ಹೇಳ್ತೀನಿ ನಾನು ಮುಂದೆ. ಇನ್ನು ವಿಮಾನ ನಿಲ್ದಾಣದ ವಿಚಾರಕ್ಕೆ ಬಂದ್ರೆ ಹಣದ ಕೊರತೆಯಿಂದ ಕಾಮಗಾರಿ ಸ್ಲೋ ಡೌನ್ ಆಗಿಲ್ಲ. ಈಗ ಇರುವ ಮಾಹಿತಿಯ ಪ್ರಕಾರ ಈಗ ಆಲ್ರೆಡಿ ನೂರ ಎಪ್ಪತ್ತು ಕೋಟಿ ಹಣವೂ ಬಿಡುಗಡೆ ಆಗಿದೆಯಂತೆ ವಿಮಾನ ನಿಲ್ದಾಣ ಮಾಡಲಿಕ್ಕೆ. ನೂರ ಎಪ್ಪತ್ತು ಕೋಟಿ. ಹಾಸನ ವಿಮಾನ ನಿಲ್ದಾಣಕ್ಕೆ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿಗಳ ಕಾರ್ಯಯೋಜನಾ ವೆಚ್ಚವನ್ನ ಮೊದಲು ತೀರ್ಮಾನ ಮಾಡಲಾಗಿತ್ತು. ಅದಾದ ಮೇಲೆ ಏರ್ಪೋರ್ಟ್ ಅನ್ನ ಒಂದಿಷ್ಟು ಅದು ಹೇಳಿದ್ನಲ್ಲ ನಾನು, ಕೇವಲ A T R seventy two ಮಾದರಿಯ ವಿಮಾನಗಳು ಕಾರ್ಯನಿರ್ವಹಿಸುವ ಮಟ್ಟಕ್ಕೆ ಏರ್ಪೋರ್ಟ್ ಸಾಕು ಅಂತ ಹೊರಟರು. ಆಮೇಲೆ ಮತ್ತೆ ಇತ್ತೀಚೆಗೆ ಕೊಟ್ಟ ಸಂದರ್ಭದಲ್ಲಿ ನೂರ ತೊಂಬತ್ಮೂರು ಪಾಯಿಂಟ್ ಆರು ಐದು ಕೋಟಿ ರು ವೆಚ್ಚದಲ್ಲಿ ಅಂದಾಜಿಸಿ ವಿಮಾನ ನಿಲ್ದಾಣವನ್ನು ಮಾಡಲಿಕ್ಕೆ ಅನುಮೋದನೆ ಸಿಕ್ತು. ಈಗ ಆಲ್ರೆಡಿ ನೂರ ತೊಂಬತ್ಮೂರು ಕೋಟಿಯಲ್ಲಿ ನೂರ ಎಪ್ಪತ್ತು ಕೋಟಿ ಹಣವೂ ಕೂಡ ಬಿಡುಗಡೆ ಆಗಿದೆ. ಆದ್ರೂ ಇವಕ್ಕೆ ಯಾಕೆ ದೊಡ್ಡ ರೋಗ ಬಂದಿದೆಯೋ, ಇವತ್ತರೆಗೂ ಯಾಕೆ ಕಾಮಗಾರಿ ಕುಂಠಿತ ಸಾಗ್ತಾ ಇದೆಯೋ ಅಂತ ನೋಡ್ತಾ ಹೋದ್ರೆ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆ ಅಂಡ್ the right way, ವೈಜ್ಞಾನಿಕ ರೀತಿಯಲ್ಲಿ ಜಾ ಅಲ್ಲಿ ರೈತರಿಗೆ ಪರಿಹಾರ ಕೊಟ್ಟಿಲ್ಲ ಅಂತಕ್ಕಂಥದ್ದು. ಅಂಡ್ ಕೆಲಸ ಮಾಡಬೇಕು ಅಂತ ನಾನು ಆಗ್ಲೇ ಹೇಳಿದ್ನಲ್ಲ, ಹೈ ಟೆನ್ಷನ್ ವೈರ್ನ ಶಿಫ್ಟ್ ಮಾಡಬೇಕು, ಆ ಕೆಲಸ ಫಸ್ಟ್ ಮಾಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಈ ತರದ ಒಂದಿಷ್ಟು ಲೂಪ್ ಹೋಲ್ಸ್ಗಳಿಂದಾಗಿ ಇವತ್ತಿನವರೆಗೂ ಕೂಡ ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಇವೆಲ್ಲದರ ಬೆನ್ನಲ್ಲೇ ನಾನಾಗ್ಲೇ ಹೇಳಿದ್ನಲ್ಲ, ಒಂದು ಕಡೆ ಕುಮಾರಸ್ವಾಮಿ ಅವರು ಹೋಗಲ್ಲಿ ಮನವಿ ಕೊಟ್ಟು ಬಂದಿದ್ದಾರೆ ತ್ವರಿತಗತಿಯಲ್ಲಿ ಮಾಡಿ ಅಂತ. ಇನ್ನೊಂದು ಕಡೆ ಹಾಸನದ ಶಾಸಕರು ಹೋಗಿ ತಾತ್ಕಾಲಿಕವಾಗಿ ಕಾಮಗಾರಿಯನ್ನ ನಿಲ್ಲಿಸಿದ್ದಾರೆ. ಇದು ಯಾಕೆ ಅಂತ ಹೇಳ್ತೀನಿ. ಪಾಪ ಸ್ವರೂಪ್ ಪ್ರಕಾಶ್ ಅವ್ರಿಗೆ ಕಾಮಗಾರಿ ನಿಲ್ಲಿಸಬೇಕು ಅನ್ನೋ ಇಂಟೆನ್ಷನ್ ಅಲ್ಲ, ಬದಲಾಗಿ ಅಲ್ಲಿ ರೈತರ ಪರವಾಗಿ ಧ್ವನಿ ಎತ್ತಿ ನಾಲ್ಕು ದಿನಗಳ ಕಾಲಾವಕಾಶವನ್ನ ಕೇಳಿದ್ದಾರೆ ರೈತರ ಸಮಸ್ಯೆಯನ್ನ ಪರಿಹರಿಸುವ ನಿಟ್ಟಿನಲ್ಲಿ. ಹೀಗಾಗಿ ರೈತರ ಸಮಸ್ಯೆ ಪರಿಹಾರ ಮಾಡುವವರೆಗೂ ಒಂದು ನಾಲ್ಕು ದಿವಸ ಸಮಯಾವಕಾಶ ಕೊಡಿ, ಅಲ್ಲಿವರೆಗೂ ಕಾಮಗಾರಿ ನಿಲ್ಲಿಸಿರಿ, ರೈತರ ಸಮಸ್ಯೆಯನ್ನ ಪರಿಹರಿಸಿ ಮುಂದೋಗೋಣ ಅಂತ ಹೇಳಿದ್ದಾರೆ. ಹಂಗಾಗಿ ತಾತ್ಕಾಲಿಕವಾಗಿ ನಿಲ್ಲಿಸಿದ್ದಾರೆ. ಯಾಕೆ ರೈತರದು ತಕರಾರು, ಏನು ರೈತರ ಸಮಸ್ಯೆ ಏನು, ರೈತರ ಅಳಲೇನು ಇಲ್ಲಿ ಅಂತ ನೋಡ್ತಾ ಹೋದ್ರೆ, ಬೂನಹಳ್ಳಿಯಲ್ಲಿ ಏರ್ಪೋರ್ಟ್ ಕಾಮಗಾರಿ ನಡೀತಾ ಇದೆ. ಬರೀ ಬೂನಹಳ್ಳಿ ಮಾತ್ರ ಅಲ್ಲದೆ ಇಲ್ಲಿ ಕಾಮಗಾರಿ ಮಾಡಲಿಕ್ಕೆ ಭುವನಹಳ್ಳಿ, ಲಕ್ಷ್ಮೀಸಾಗರ, ತೆಂಡಿಹಳ್ಳಿ, ಜಿ ಮೈಲನಹಳ್ಳಿ, ದ್ಯಾವಲಾಪುರ ಗ್ರಾಮದ ಐದು ಗ್ರಾಮದ ಜನರು ಇಲ್ಲಿ ಭೂಮಿಯನ್ನು ಕೊಟ್ಟಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ. ಆದರೆ ಅವತ್ತಿನ ದಿವಸ ಎಕರೆಗೆ ಕೇವಲ ಒಂದು ಲಕ್ಷದಂತೆ ಪರಿಹಾರವನ್ನು ಕೊಟ್ಟಿದ್ರು. ಒಂದು ಎಕರೆಗೆ ಒಂದು ಲಕ್ಷದಂತೆ ಪರಿಹಾರ ಕೊಟ್ಟಿದ್ರು. ಆದರೆ ಇವತ್ತರೆಗೂ ಕೂಡ ಕಾಮಗಾರಿ ಆಗಲಿಲ್ಲ. ಅಂಡ್ ಭೂಮಿಯನ್ನ ಅಕ್ವೈರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಭರವಸೆಗಳು ಕೊಟ್ಟಿದ್ರು. ಮನೆಗೊಂದು ಉದ್ಯೋಗ ಕೊಡ್ತೀವಿ, ಮನೆಗೊಂದೊಂದು ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು. ಯಾಕಂದ್ರೆ ಜನ ರೈತರು ಅನ್ನ ಬೆಳೆಯುವ ಭೂಮಿ ಕೊಟ್ಟಿದ್ರಲ್ಲ, ಮನೆಗೊಂದು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಅವತ್ತು ಯಾರೋ ನಲ್ವತ್ತು ವರ್ಷದವರು ಮೂವತ್ತು ವರ್ಷದವರು ಭೂಮಿ ಕೊಟ್ಟಿದ್ರು. ಇವತ್ತು ಅವರೆಲ್ಲ ವಯಸ್ಸಾಗ್ಬಿಟ್ಟಿದ್ದಾರೆ, ಅವ್ರ ಮೊಮ್ಮಕ್ಳಿಗೆ ಕೆಲಸ ಸಿಗುತ್ತೋ ಇಲ್ವೋ ಅನ್ನೋದು ಗ್ಯಾರಂಟಿ ಇಲ್ಲ ಇವತ್ತು. ಇನ್ನು ಈ ಪೈಕಿ ಇನ್ನೊಂದಿಷ್ಟು ಜನ ವೈಜ್ಞಾನಿಕವಾದ ಪರಿಹಾರ ಕೊಟ್ಟಿಲ್ಲ ಅಂತ ಕೋರ್ಟಿಗೆ ಹೋಗಿ ಸ್ಟೇ ತಗೊಬಂದಿದ್ದಾರೆ. ಕೋರ್ಟಲ್ಲಿ ಒಂದಿಷ್ಟು ಜಮೀನಿದೆ. ಇವೆಲ್ಲದ್ರ ಬೆನ್ನಲ್ಲೇ ಏಕಾಏಕಿ ಪರಿಹಾರ ಕೊಡ್ದಲೆ ನೀವು ಬಂದು ಕಾಂಪೌಂಡ್ ಹಾಕಕ್ ಬಂದಿದ್ದೀರಿ, ಹೆಂಗ್ರಿ ಕಾಂಪೌಂಡ್ ಹಾಕ್ತೀರಿ ಪರಿಹಾರ ಕೊಡ್ದಲೆ ಅಂತ ಹೇಳಿ ಗ್ರಾಮಸ್ಥರು ಇವತ್ತು ಹೋಗಿ ಅಲ್ಲೊಂದಿಷ್ಟು ಗಲಾಟೆಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರು ಕೂಡ ಮಧ್ಯಪ್ರವೇಶವನ್ನ ಮಾಡಿ ರೈತರನ್ನ ಸಮಾಧಾನ ಪಡಿಸುವ ಕೆಲಸವನ್ನ ಮಾಡಿದ್ದಾರೆ. ಒಂದು ನಾಲ್ಕು ದಿವಸಗಳ ಕಾಲ ಅವಕಾಶ ಕೊಡಿ, ರೈತರ ಜೊತೆ ಕೂಡ ಮಾತಾಡ್ತೀವಿ, ಏರ್ಪೋರ್ಟ್ ಅಥಾರಿಟೀಸ್ ಯಾರು ಲ್ಯಾಂಡ್ ಅಕ್ವೇಷನ್ ಮಾಡ್ಕೊಂಡಿದ್ದಾರಲ್ಲ ಆಫೀಸರು ಅವ್ರ ಜೊತೆನೂ ಮಾತಾಡ್ತೀವಿ. ಲ್ಯಾಂಡ್ ಅಕ್ವೇಷನ್ ಆಫೀಸರ್ಸ್ಗಳು ಹೇಳ್ತಾ ಇದ್ದಾರೆ ನಾವು ಪರಿಹಾರ ಕೊಟ್ಟಿದ್ದೀವಿ ಅಂತ. ಆದ್ರೆ ರೈತರು ಹೇಳ್ತಾ ಇದ್ದಾರೆ ನಮಗೆ ಸರಿಯಾದ ಪರಿಹಾರ ಸಿಕ್ಕಿಲ್ಲ, ನಾವು ಕೋರ್ಟಲ್ಲಿ ಸ್ಟೇ ತಂದಿದ್ದೀವಿ, ಏಕಾಏಕಿ ನಮಗೆ ನೋಟಿಸ್ ಕೊಡದೆ ಹೆಂಗ್ರಿ ಬಂದು ನೀವು ಕಾಂಪೌಂಡ್ ಹಾಕ್ತೀರಿ, ಕಾಮಗಾರಿ ಸ್ಟಾಪ್ ಮಾಡಬೇಕು ಅಂತ ರೈತರು ಹೇಳೋದು. ಪರಿಣಾಮ ಇವತ್ತು ನಡೀತಾ ಇದ್ದ ಕಾಮಗಾರಿ ಸ್ಟಾಪ್ ಆಗಿದೆ. ಅಲ್ಲಿ ರೈತರು ಹೇಳೋ ಪ್ರಕಾರ ನೂರೈವತ್ತಕ್ಕೂ ಹೆಚ್ಚು ಜನರಿಗೆ ದುಡ್ಡು ಕೊಟ್ಟಿಲ್ವಂತೆ ಪರಿಹಾರವನ್ನ ಇನ್ನೂ ಕೂಡ. ಇವೆಲ್ಲದ್ರ ಬೆನ್ನಲ್ಲೇ ಮತ್ತೊಂದೇನು ಅಂತ ಅಂದ್ರೆ, ಈಗ ನಾನು ಆಗ್ಲೇ ಹೇಳಿದೆ, ಬೂನಹಳ್ಳಿ, ಲಕ್ಷ್ಮೀಸಾಗರ, ತೆಂಡಿಹಳ್ಳಿ, ಜಿ ಮೈಲಹಳ್ಳಿ, ದ್ಯಾವಲಾಪುರ ಗ್ರಾಮದವರೆಲ್ಲ ಭೂಮಿ ಕೊಟ್ಟಿದ್ದಾರೆ. ಭೂಮಿ ಕೊಟ್ಟ ಮೇಲೆ ಏನಾಯ್ತು, ಅವತ್ತು ಹೇಳಿದ್ರು ನಿಮಗೆ ಪರ್ಯಾಯ ರಸ್ತೆಗಳು ಕಲ್ಪಿಸ್ಕೊಡ್ತೀವಿ ಮತ್ತೊಂದು ಇನ್ನೊಂದು ಅಂತ. ಇವರು ಭೂಮಿ ಕೊಟ್ಟು ಅಳಿದುಳಿದ ಒಂದಿಷ್ಟು ತೋಟ ಜಮೀನುಗಳಿದೆಯಲ್ಲ, ಇವತ್ತು ಏರ್ಪೋರ್ಟ್ ಅವರು ಕಾಮಗಾರಿ ಮಾಡಕ್ಕೆ ಸುತ್ತ ಕಾಂಪೌಂಡ್ ಹಾಕಕ್ ಹೊರಟ್ಬಿಟ್ಟಿದ್ದಾರೆ. ನೀವು ಸುತ್ತ ಕಾಂಪೌಂಡ್ ಹಾಕೊಂಡ್ರೆ ನಾವು ನಮ್ಮ ತೋಟಗಳಿಗೆ ಓಡಾಡಕ್ಕೆ ಜಾಗ ಇಲ್ಲ, ಸಂಪರ್ಕವೇ ಕಡಿತ ಆಗೋಗ್ಬಿಡುತ್ತೆ. ಹಿಂಗಾಗಿ ನಮಗೆ ಪರ್ಯಾಯ ರಸ್ತೆಯನ್ನ ಕಲ್ಪಿಸ್ಕೊಡಿ ಫಸ್ಟ್, ಆಮೇಲೆ ನೀವು ಏರ್ಪೋರ್ಟ್ ಅನ್ನು ಕಾಂಪೌಂಡ್ ಹಾಕತ್ತಿರೋ ಏನ್ ಮಾಡ್ತಿರೋ ಮಾಡಿ ಅನ್ನೋದು ಒಂದಿಷ್ಟು ರೈತರು ವಾದ. ಇನ್ನೊಂದಿಷ್ಟು ರೈತರು ನಮಗೆ ಪರಿಹಾರ ಕೊಡ್ರಿ, ಪರಿಹಾರ ಕೊಡದೆ ಹೆಂಗ್ರಿ ಕಾಂಪೌಂಡ್ ಹಾಕತ್ತೀರಿ, ನಿಲ್ಸ್ರಿ ಕೆಲ್ಸವಾ ಅಂತ ಇನ್ನೊಂದಿಷ್ಟು ರೈತರು ವಾದ. ಏನಾಯ್ತು ಇವತ್ತು ಸ್ಥಳದಲ್ಲಿ, ಏನಂತಾರೆ ರೈತರು ನೋಡ್ಕೊ.
ನಾವು ಬೂನಹಳ್ಳಿಯವರು ನಲವತ್ನಾಲ್ಕು ಸರ್ವೆ ನಂಬರಲ್ಲಿ ನಮಗೆ ಎರಡು ಎಕರೆ ಜಮೀನಿದೆ. ಇವರು ಏರ್ಪೋರ್ಟ್ನವರು ಏಕಾಏಕಿ ಬಂದ್ಬಿಟ್ಟು ಯಾರಿಗೂ ನಮ್ಗೆ ಇನ್ಫಾರ್ಮ್ ಮಾಡ್ದಲೇ ಬಂದ್ಬಿಟ್ಟು ಡೈರೆಕ್ಟಾಗಿ ಬಗೆದ್ಬಿಟ್ಟು ಕಾಂಪೌಂಡ್ ಮಾಡ್ತಾಯಿದ್ರು. ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ, ಕೋರ್ಟಲ್ಲಿ ಸ್ಟೇ ತಂದಿದ್ದೀವಿ. ಅದಕ್ಕೂ ಕೂಡ ಯಾರು ಕೇರ್ ಮಾಡ್ದಲೇ ಇದು ನಮ್ಮ ಜಮೀನು, ನಾವು ಆಲ್ರೆಡಿ ಇದಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ದುರಸ್ತಿ ಮಾಡ್ದಲೇ ಡೈರೆಕ್ಟು ಬಂದ್ಬಿಟ್ಟು ಕೆಲಸ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಮ್ಮ ಎಮ್ ಎಲ್ ಎ ಅವ್ರನ್ನ ಕರೆಸಿ ಮಾತಾಡಿಸಿ ಒಂದು ತಾತ್ಕಾಲಿಕವಾಗಿ ನಿಲ್ಲಿಸಿದ್ದೀವಿ. ನಾವು ಕೇಳ್ತಾ ಇರೋದು ಇಷ್ಟೇ, ನಮ್ಮ ಜಮೀನು ಎಷ್ಟು ಹೋಗುತ್ತೆ ದುರಸ್ತಿ ಮಾಡಿ ಎಷ್ಟು ಹೋಗುತ್ತೆ ಅಂತ ಹೇಳ್ಬಿಟ್ಟು ನಮಗೊಂದು ನೋಟಿಸ್ ಕೊಟ್ಬಿಟ್ಟು ಅಷ್ಟಕ್ಕೆ ಪರಿಹಾರ ಕೊಟ್ಟು ಬಾಕಿ ಕೆಲಸವನ್ನು ಅವರು, ನಾವು ಯಾವುದೇ ಕಾರಣಕ್ಕೂ ಏರ್ಪೋರ್ಟ್ ಮಾಡೋದಕ್ಕೆ ವಿರೋಧಿಗಳಲ್ಲ, ಏರ್ಪೋರ್ಟ್ ಮಾಡಲಿ, ಆದರೆ ನಮ್ಮ ಜಮೀನು ಏನು ಹೋಗುತ್ತೆ ಅದಕ್ಕೆ ದುಡ್ಡು ಕೊಟ್ಬಿಟ್ಟು ಏರ್ಪೋರ್ಟ್ ಮಾಡ್ಕೊಳ್ಳಿ ಅಂತಂದರೆ ನಮ್ಮ ಇದು. ಮತ್ತು ಅದಲ್ಲದೆ ನೋಡಿ ಇಲ್ಲಿ ಇನ್ನೂರ ಇಪ್ಪತ್ತು ವೋಲ್ಟ್ ಇದ್ದು ಹೈ ವೋಲ್ಟ್ ವೈರ್ ಹೋಗಿದೆ, ಅದ್ರ ಕೆಳಗಡೆ ಜೆ ಸಿ ಬಿ ನಿಲ್ಲಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಫಸ್ಟ್ ಅದನ್ನು ತೆಗೆದು ಕೆಲಸ ಮಾಡಬೇಕು. ಇಷ್ಟೆಲ್ಲ ಪೊಲೀಸರಿದ್ದಾರೆ, ಅಧಿಕಾರಿಗಳಿದ್ದಾರೆ. ಒಟ್ಟು ಇವ್ರಿಗೆ ಏನಪ್ಪ ಅಂತ ಹೇಳಿದ್ರೆ ಯಾರ್ದು ಸೇಫ್ಟಿ ಇಂಪಾರ್ಟೆಂಟ್ ಅಲ್ಲ, ಒಟ್ಟು ರೈತರನ್ನ ತುಳಿದ್ಬಿಟ್ಟು ಇವರೊಂದು ಏರ್ಪೋರ್ಟ್ ಮಾಡ್ಕೊಂಡು ಕೆಲಸ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಮಾತಾಡಿ ಎಮ್ ಎಲ್ ಅವ್ರು ಕರೆಸ್ಬಿಟ್ಟು ಕೆಲಸ ನಿಲ್ಲಿಸಿದ್ದೀವಿ. ಹತ್ತನೇ ಇಸ್ವಿಯಿಂದಲೂ ನಾವು ಇದೇ ಜಾಗದಲ್ಲಿ ಉತ್ಕೊಂಡ್ ಬಂದಿದ್ದೀವಿ, ಇದೇ ಜಾಗದಲ್ಲಿ ಬೆಳ್ಕೊಂಡು ಬಂದಿದ್ದೀವಿ. ಇಲ್ಲಿ ನಮ್ಮ ಹಿರಿಯರನ್ನ ಮಣ್ಣು ಮಾಡಿದ್ದೀವಿ. ಹಂಗಾಗಿ ಅವರು ಜ ಜಮೀನು ಕೊಟ್ಟಿದ್ದೀವಿ, ದಾಖಲೆ ಕೊಟ್ಟಿದ್ದೀವಿ, ಇದು ನಮ್ಮ ಏರ್ಪೋರ್ಟ್ ಜಾಗ ಅಂತ ಹೇಳಿದರೆ ಅದು ಅವ್ರು ಹೇಳಿದ್ನೆಲ್ಲ ಕೇಳೋಕ್ಕಾಗುತ್ತಾ? ನಮ್ದೇನಿದೆ, ನಾವೇನು ಜಾಗದಲ್ಲಿ ಇದ್ದೀವಿ ಅದನ್ನು ಸರ್ವೆ ಮಾಡಲಿ, ಎಷ್ಟು ಜಾಗ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಹೇಳಿ ಅದಕ್ಕೆ ದುಡ್ಡು ಕೊಡಲಿ, ಕೆಲಸ ಮುಂದುವರಿಸ್ತೀವಿ. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಜನ ನಮ್ಮ ನಲವತ್ನಾಲ್ಕು ಸರ್ವೆ ನಂಬರ್ಲಿದ್ದಾರೆ.
ಆಗಿದೆ, ಒಂದು ಇಪ್ಪತ್ತೈದು ಜನ ಮೂವತ್ತು ಜನಕ್ಕೆ ಆಗಿದೆ. ಇಪ್ಪತ್ತೈದು ಮೂವತ್ತು ಜನ ರೈತರಿಗೆ ಆಗಿದೆ.
ಒಟ್ಟು ಒಟ್ಟು ಏರ್ಪೋರ್ಟಲ್ಲಿ ನೂರೈವತ್ತು ಜನ ಜಮೀನು ಹೋಗುತ್ತೆ, ನೂರೈವತ್ತು ಜನಕ್ಕೆ ಜಮೀನು ಹೋಗುತ್ತೆ, ದುಡ್ಡು ಕೊಟ್ಟಿಲ್ಲ, ಕೆಲಸ ಮುಂದುವರಿಸ್ತಾ ಇದ್ದಾರೆ.
ತೊಂಬತ್ತೇಳರಲ್ಲಿ ಕೊಟ್ಟಿರೋದೇ ಒಬ್ಬರಿಗೆ ಪಾಣಿಲಿ ಆರ್ ಟಿ ಸಿ. ಈಗ ಎಂಜಾಯ್ಮೆಂಟ್ ಇರೋದೇ ದುಡ್ಡು ಕೊಟ್ಟರೆ ಪರಿಹಾರ ಬೇರೆ.
ಎಸ್, ಇದು ರೈತರು ಪಾಪ, ರೈತರು ಮಾತಾಡ್ಬೇಕಾದ್ರೆ ಅವರು ಕೂಡ ಹೇಳ್ತಾ ಇದ್ರು, ನಮ್ಗೆ ಯಾರಿಗೂ ಕೂಡ ವಿಮಾನ ನಿಲ್ದಾಣವನ್ನ ವಿಮಾನ ನಿಲ್ದಾಣ ಕಾಮಗಾರಿ ವಿರೋಧ ಪಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ವಿಮಾನ ನಿಲ್ದಾಣ ಆಗಬೇಕು, ಅದಕ್ಕೆ ನಮ್ಗೆ ವಿರೋಧ ಇಲ್ಲ. ಬಟ್ ರೈತರ ಏನು ನಮ್ಮೊಂದಿಷ್ಟು ಬೇಡಿಕೆಗಳಿದ್ದಾವೆ, ವೈಜ್ಞಾನಿಕ ಮಾದರಿಯಲ್ಲಿ ನಮಗೆ ಪರಿಹಾರ ಕೊಡ್ತಕ್ಕಂಥದ್ದು, ಕೋರ್ಟಲ್ಲಿ ಒಂದಿಷ್ಟು ಸ್ಟೇ ಇದಾವೆ, ಆ ವಿಚಾರಗಳು ಇವೆಲ್ಲವನ್ನ ಪರಿಹರಿಸಿ ಅದಾದ ಮೇಲೆ ಕಾಮಗಾರಿ ಮಾಡಿ ಅನ್ನೋದು ಅವರ ವಾದ. ಇದಕ್ಕೆ ಇಷ್ಟು ವರ್ಷ ಬೇಕಾಗಿರಲಿಲ್ಲ, ನನ್ನ ಪ್ರಕಾರ ಇದನ್ನ ಸಾರ್ಟ್ ಔಟ್ ಮಾಡ್ಕೊಳಕ್ಕೆ ಇಷ್ಟು ವರ್ಷ ಬೇಕಾಗಿರಲಿಲ್ಲ, ಇಚ್ಛಾಶಕ್ತಿ ಕೊರತೆ ಅಷ್ಟೇ ಇವೆಲ್ಲ. ಇನ್ನು ಅವರು ಕೂಡ ಹೇಳ್ತಾ ಇದ್ರು, ಇನ್ನೂರ ಇಪ್ಪತ್ತು ವೋಲ್ಟಿಂದ ಹೈ ಟೆನ್ಷನ್ ವೈರ್ ಇದೆ ಮೇಲ್ಗಡೆ, ನೀವು ಜೆ ಸಿ ಬಿ ತಗೊಬಂದು ಕೆಲಸ ಮಾಡ್ತಾ ಇದ್ದೀರಿ, ಸುರಕ್ಷತೆಗೆ ಒತ್ತು ಕೊಡ್ರಿ ಅನ್ನೋದು ಕೂಡ ಅವ್ರ ವಾದ ಆಗಿತ್ತು. ಇನ್ನು ಈ ಪ್ರ ಈ ಘಟನೆಗೆ ಸಂಬಂಧಪಟ್ಟಂತೆ ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಕೂಡ ವಿ ವಿ ಸಿ ವಾಹಿನಿ ಜೊತೆ ಮಾತನಾಡಿದ್ದಾರೆ. ಅಂಡ್ ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಅವರು ಕೂಡ ವಿ ವಿ ಸಿ ವಾಹಿನಿ ಜೊತೆ ಮಾತಾಡಿದ್ದಾರೆ. ತಾತ್ಕಾಲಿಕವಾಗಿ ಕಾಮಗಾರಿಯನ್ನ ನಾಲ್ಕು ದಿವಸಕ್ಕೆ ಮಟ್ಟಕ್ಕೆ ಬುಧವಾರದವರೆಗೂ ತಡೆ ಹಿಡಿದು ರೈತರ ಸಭೆ ಕರಿತೀವಿ ಅಂತ ಹೇಳಿದ್ದಾರೆ. ಅಂಡ್ ಅವರಿಬ್ಬರು ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ?
ಹಾಸನದ ಏರ್ಪೋರ್ಟ್ ಸಂಬಂಧಪಟ್ಟಂಗೆ ಇವತ್ತೆಲ್ಲ ಬೂನಹಳ್ಳಿ ಗ್ರಾಮಸ್ಥರೆಲ್ಲ ಕೂಡ ಏನು ಅವರ ಒಂದು ಒತ್ತಾಯದ ಮೇರೆಗೆ ಅಧಿಕಾರಿಗಳು ಕೂಡ ಬಂದು ಇವತ್ತು ಪೊಲೀಸರ ಒಂದು ಸೆಕ್ಯೂರಿಟಿ ಮೇಲೆ ಏನು ದಬ್ಬಾಳಿಕೆ ಮೇಲೆ ಒಂದು ಕೆಲಸನ ಮಾಡೋಕ್ಕೆ ಬಂದಿರೋ ಕಾಂಪೌಂಡ್ ವಿಚಾರಕ್ಕೆ ಈಗಾಗಲೇ ಅಧಿಕಾರಿಗಳು ಚರ್ಚೆ ಮಾಡಿ ಏನು ನಮ್ಮ ಬೂನಹಳ್ಳಿಯ ಗ್ರಾಮಸ್ಥರ ದಾಖಲಾತಿಗಳಿದೆ ಅದನ್ನು ಕೂಡ ತಂದು ಒಂದೊಂದು ನಾಲ್ಕೈದು ದಿನಗಳ ನಂತರ ಒಂದು ಸಭೆಯನ್ನು ಕರೆದು ಏರ್ಪೋರ್ಟ್ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಎಸ್ ಎಲ್ ಒ ಅವರು, ಕೆ ಡಿ ಬಿ ಮತ್ತು ಎಲ್ಲ ನಮ್ಮ ಬೂನಹಳ್ಳಿ ಗ್ರಾಮಸ್ಥರೆಲ್ಲ ಕೂಡ ಒಂದು ಸಭೆಯನ್ನು ಕರೆದಿದ್ದೇವೆ. ಸುಸೂತ್ರವಾಗಿ ಎಲ್ಲ ಕೂತು ಏನು ಗ್ರಾಮಸ್ಥರಿಗೆ ಅನ್ಯಾಯ ಆಗದೇ ಇರೋ ರೀತಿಲಿ ಅವ್ರಿಗೇನು ಲ್ಯಾಂಡ್ ಅಕ್ವಿಷನ್ ಆಗಿತ್ತು, ಅವಾರ್ಡ್ ಆಗಿತ್ತು, ಅವ್ರಿಗೆ ಹಣ ಬಂದಿಲ್ಲ ಅಂತ ಕೆಲವರ ವಾದ. ಹಾಗಾಗಿ ಅದನ್ನೆಲ್ಲ ಬಗೆಹರಿಸಿ ತದನಂತರ ಕಾಂಪೌಂಡ್ಗೆ ಕೆಲಸನ ಮುಂದುವರ್ಸೋಣ ಅಂತ ಹೇಳಿದ್ವಿ. ಈಗಾಗಲೇ ಗ್ರಾಮಸ್ಥರು ಕೂಡ ಎಲ್ಲ ಮನವಿಗೆ ಒಪ್ಕೊಂಡಿದ್ದಾರೆ. ಅದೇ ಅದೇ ರೀತಿ ಅಧಿಕಾರಿಗಳು ಕೂಡ ಒಪ್ಕೊಂಡು ಈಗಾಗಲೇ ಬುಧವಾರಕ್ಕೆ ಈ ಸಭೆಯನ್ನು ಕರೆದಿದ್ದೀವಿ ಸರ್.
ನನ್ನ ಹೆಸರು ವೆಂಕಟರಾಜು ಎನ್ ಸಿ ಅಂತ. ನಾನು Special Land Acquisition Officer, K I D B Mysuru. ಇವತ್ತಿನ ದಿನ ಹಾಸನ ಏರ್ಪೋರ್ಟ್ದು ಒಂದು ಕಾಂಪೌಂಡ್ ನಿರ್ಮಾಣ ಮಾಡೋಕ್ಕೆ ಸಲುವಾಗಿ ಬಂದಿದ್ವಿ ಇಲ್ಲಿ. ಹಾಗಾಗಿ survey number forty three forty four ಸಂಬಂಧಪಟ್ಟಂಗೆ ಇಲ್ಲಿ ರೈತರು ಬಂದು ಆ, ಇಲ್ಲ, ನಮ್ಮ ಕಾಂಪನ್ಸೇಷನ್ ಕೊಡಲಿಲ್ಲ ಅಂತ ಹೇಳಿದ್ರು. ಈಗ ಆಲ್ರೆಡಿ ನಾವು ಕಾಂಪನ್ಸೇಷನ್ ಕೊಟ್ಟಿರುವಂಥ ಡಾಕ್ಯುಮೆಂಟ್ ಎಲ್ಲ ಅವ್ರಿಗೆ ತೋರಿಸಿದ್ದೀವಿ. ಆದರೆ ಎಮ್ ಎಲ್ ಎ ಸಾಹೇಬರು ಬಂದು, ಇಲ್ಲ, ನಮಗೊಂದು ಟೈಮ್ ಅವಕಾಶ ಕೊಡಿ, ರೈತರ ಜೊತೆ ಡಿಸ್ಕಸ್ ಮಾಡಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂದರು. ಹಾಗಾಗಿ ಆಯಿತು ಸರ್ ಅಂತ ಹೇಳಿದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಇವರು ಏರ್ಪೋರ್ಟ್ ಅವರು ಅಥಾರಿಟಿಯವರು ಹೇಳಬೇಕು. ಅದು ಶಿಫ್ಟ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಅವ್ರಿಗೆ ಡೀಟೇಲ್ಸ್ ಇರ್ತದೆ. ಫೈನಲಿ ಅದೇ ಎಮ್ ಎಲ್ ಎ ಸಾಹೇಬರು ಇಲ್ಲ, ಒಂದು ರೈತರು ಕೂರಿಸಿ ಮಾತಾಡ್ತೀವಿ ಅಂತ ಹೇಳಿದ್ರು. ಒಂದು ಟೈಮ್ ಕೇಳಿದ್ರು, ಆಯಿತು ಸರ್ ಅಂತ ಹೇಳಿದ್ವಿ. ತಾತ್ಕಾಲಿಕವಾಗಿ ಬುಧವಾರದವರೆಗೆ ಎಮ್ ಎಲ್ ಎ ಸಾಹೇಬರು ಹೇಳಿದಾರಲ್ಲ.
ಎಸ್, ಒಟ್ಟಿನಲ್ಲಿ ಹಾಸನದ ವಿಮಾನ ನಿಲ್ದಾಣಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನನಗೂ ಗೊತ್ತಿರಂಗೆ ನಾವೊಂದು ಹತ್ತು ವರ್ಷ ಆಯ್ತು, ಹತ್ತು ವರ್ಷದಿಂದ ಈ ರಿಪೋರ್ಟಿಂಗ್ ಮಾಡ್ಕೊಂಡಿದೀವಿ. ಪ್ರತಿ ಬಜೆಟ್ ಆಗಬೇಕಾದ್ರು ನೀವು ಅಬ್ಸರ್ವ್ ಮಾಡಿರ್ತೀರಿ, ಪ್ರತಿ ರಾಜ್ಯ ಬಜೆಟ್ ಆಗಲಿ ಕೇಂದ್ರ ಬಜೆಟ್ ಆಗಲಿ ನಮ್ಮ ಬೇಡಿಕೆಯಲ್ಲಿ ಮೊದಲನೇದಿರೋದೇ ಹಾಸನದ ಏರ್ಪೋರ್ಟ್. ನಾವು ಬರಿಬೇಕಾರೆ ಜನರ ಬೇಡಿಕೆಗಳೇನು ಫಸ್ಟ್ ಸಾಲಲ್ಲಿ ಬರ್ದಿರ್ತೀವಿ ಹಾಸನ ವಿಮಾನ ನಿಲ್ದಾಣ ಅಂತ. ನಾವೇ ಹತ್ತು ವರ್ಷದಿಂದ ಇದನ್ನ ಬರ್ಕೊಂಬತ್ತಾ ಇದ್ದೀವಿ. ಪಾಪ ದೇವೇಗೌಡರು ಹದಿನೆಂಟು ವರ್ಷದಿಂದ ಇದಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ. ಪಾಪ ಅಲ್ಲಿ ರೈತರು ನಮ್ಮನೆ ಕೆಲಸ ಕೊಡ್ತಾರೆ, ಪರಿಹಾರ ಚೆನ್ನಾಗಿ ದುಡ್ಡು ಸಿಗುತ್ತೆ ಅಂತ ಮೂವತ್ತು ವರ್ಷದಿಂದ ಕಾಯ್ತಾವ್ರೆ. ಇಷ್ಟಾದ್ರೂ ಕೂಡ ಹಾಸನ ವಿಮಾನ ನಿಲ್ದಾಣ ಕಾಮಗಾರಿ ಆಗ್ತಾ ಇಲ್ಲ. ಇದಕ್ಕೆ ಕಾರಣಗಳನ್ನ ನಾನು ಆಗ್ಲೇ ಹೇಳಿದೆ ಸಾಕಷ್ಟು. ಮೂಲ ಯೋಜನೆ ಹೆಂಗ್ ಮಾಡಬೇಕು ಅಂತ ಒಂದಿಷ್ಟು ರಾಜಕಾರಣಿಗಳು, ಮೂಲ ಯೋಜನೆ ಯಾಕೆ ಬೇಕು ಅಂತ ಇನ್ನೊಂದಿಷ್ಟು ಜನ, ಒಟ್ನಲ್ಲಿ ಹಿಂಗಾಗಿ ಹಂಗಿಂಗಾಗಿ ಕಾಮಗಾರಿ ಅಂತೂ ಇಲ್ಲಿವರೆಗೂ ತಳ್ಕೊಂಡ್ ಬಂದಿದೆ. ಇನ್ನಷ್ಟು ಮುಂದುವರಿಸಬೇಡಿ. ನೂರ ಎಪ್ಪತ್ತು ಕೋಟಿ, ನೂ ನೀವು ಕೇಳಿರೋದು ನೂರ ತೊಂಬತ್ಮೂರು ಕೋಟಿ ವಿಮಾನ ನಿಲ್ದಾಣ ಮಾಡಬೇಕು ಅಂತ ನೂರ ಎಪ್ಪತ್ತು ಕೋಟಿ ಅನುದಾನ ಬಂದಿದೆ ಆಲ್ರೆಡಿ. ನೀವು ಮೂಲ ಯೋಜನೆ ಹೆಂಗ್ ಮಾಡ್ತೀರೋ, ಅಥವಾ ಜೆಟ್ಟು ಏರ್ಲೈನ್ಸ್ಗಳು ಕರ್ಕೊಂಬಂದು ನಿಲ್ಲಿಸ್ತಿರೋ, ಅಥವಾ ಎಪ್ಪತ್ತು ಜನ ಓಡಾಡೋ ಫ್ಲೈಟ್ನೇ ನಿಲ್ಲಿಸ್ತಿರೋ, ಫಸ್ಟ್ ಒಂದು ಏರ್ಪೋರ್ಟ್ ಮಾಡಿ, ಹಾಸನಕ್ಕೊಂದು ಏರ್ಪೋರ್ಟ್ ಮಾಡಿ, ಕಾರ್ಗೋ ಮಾಡಿ. ಇಲ್ಲಿಯ ನಾನಾಗ್ಲೇ ಹೇಳಿದ್ನಲ್ಲ, ಇಂಪೋರ್ಟ್ ಎಕ್ಸ್ಪೋರ್ಟ್ ಆಗಬಹುದು, ಅಥವಾ ಪ್ರವಾಸಿಗರನ್ನ ಸೆಳೆಯುವ ನಿಟ್ಟಿನಲ್ಲಿ ವಿದೇಶಿ ಪ್ರವಾಸಿಗರು ಹಾಸನದ ಬೇಲೂರು, ಹಳೆಬೀಡು, ಸಕಲೇಶಪುರ ಭಾಗಗಳಿಗೆ ಸಾಕಷ್ಟು ಜನ ಬರ್ತಾರೆ, ಹೆಲ್ಪ್ ಆಗುತ್ತೆ, ಪ್ರವಾಸೋದ್ಯಮ ಅಭಿವೃದ್ಧಿ ಆಗುತ್ತೆ, ಹಾಸನದ ಇಲ್ಲಿ ಬೆಳೀತಕ್ಕಂಥ ಬೆಳೆಗಳನ್ನ ರೈತರಿಗೆ ಒಂದಿಷ್ಟು ಅನುಕೂಲಗಳಾಗುತ್ತೆ. ಹೀಗಾಗಿ ಏರ್ಪೋರ್ಟ್ ಆಗಬೇಕು ಫಸ್ಟು ಅನ್ನೋದು ನಮ್ಮ ವಾದ. ನೀವು ಅದನ್ನ ಅಲ್ಲಿ ಗಾಲ್ಫ್ ಕ್ಲಬ್ ಮಾಡ್ಕತ್ತಿರೋ ಮತ್ತೊಂದು ಮಾಡ್ಕತ್ತಿರೋ ನಿಮ್ ನಿಮ್ ವಿವೇಚನೆಗೆ ಬಿಟ್ಟಿದ್ದು. ಮೊನ್ನೆ ರೇವಣ್ಣ ಅವರೆಲ್ಲ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನಾನು ಮೂಲ ಯೋಜನೆ ಹಂಗೆ ಮಾಡಿಸ್ತೀನಿ ಬಿಡೋದಿಲ್ಲ ಅಂತ.
ಗಾಲ್ಫ್ ಕ್ಲಬ್ಬು ಇವೆಲ್ಲ ನನ್ನ ನನ್ನ ವೈಯಕ್ತಿಕ ಇದು. ನೀವು ಗಾಲ್ಫ್ ಕ್ಲಬ್ ಮಾಡ್ಕೊಂಡ್ರೆ ಹಾಸನದ ರೈತರು, ಹಾಸನದ ಜನ, ನಾವು ನೀವು ಹೋಗಿ ಗಾಲ್ಫ್ ಕ್ಲಬ್ಬಲ್ಲಿ ಗಾಲ್ಫ್ ಆಡ್ತಾ ಕೂರಕ್ಕಾಗೋದಿಲ್ಲ, ನಮ್ಗೆ ಅಷ್ಟು ಟೈಮು ಇಲ್ಲ. ಆ್ಯಂಡ್ ಗಾಲ್ಫ್ ಕ್ಲಬ್ಬಲ್ಲಿ ಗ್ಲಾ ಗಾಲ್ಫ್ ಆಡೋರು ಯಾರೋ ಸಾಮಾನ್ಯ ಮಧ್ಯಮ ವರ್ಗದ ಜನ ಅಲ್ಲ, ಅವರೆಲ್ಲ ಫುಲ್ಲು ಅದಕ್ಕೆ ಭಾಳ ಪೇಷನ್ಸ್ ಬೇಕಂತೆ ಗಾಲ್ಫ್ ಆಡಲಿಕ್ಕೆ. ಆ್ಯಂಡ್ ಯಾರು ರಿಚ್ ಪೀಪಲ್ಸ್ ಇರ್ತಾರೆ ಅಂಥವ್ರಲ್ಲಿ ಆಡ್ತಾರೆ. ನಮಗೆಲ್ಲ ಅಲ್ಲಿ ಅಟ್ಲೀಸ್ಟ್ ಅದು ನೋಡಕ್ಕೆ ಹೋಗಕ್ಕೆ ಅದ್ರೊಳಗಡೆಗೆ ಒಂದು ಎಂಟ್ರೆನ್ಸ್ ಸಿಗೋದಿಲ್ಲ ನಮಗೆ ಹಾಸನದ ಜನಕ್ಕೆ. ನಾವ್ ಹೇಳ್ತಾರೆ ನಮ್ಮಂಥ ಮಧ್ಯಮ ವರ್ಗದ ಜನಗಳಿಗೆ ನಾವು ಆ ಗಾಲ್ಫ್ ಕ್ಲಬ್ ಒಳಗಡೆಗೆ ಹೋಗಕ್ಕೆ ಎಂಟ್ರಿನೂ ಸಿಗೋದಿಲ್ಲ, ಅಷ್ಟು ಲಕ್ಷಗಟ್ಟಲೆ ಇರುತ್ತೆ ಅವಕ್ಕೆಲ್ಲ ಎಂಟ್ರಿ ಫೀಸು, ಮೆಂಬರ್ಶಿಪ್ಪು ಅವೆಲ್ಲ. ಹಂಗಾಗಿ ನನ್ನ ಪ್ರಕಾರ ಹಾಸನ ಜನಕ್ಕೆ ನೀವೆಲ್ಲ ಉಪಯೋಗ ಇಲ್ರಪ್ಪ. ಮತ್ತಿನ್ನೊಂದೇನೋ ವಿಮಾನಯಾನ ತರಬೇತಿ ಕೇಂದ್ರ ಅಂತೆ, ವಿಮಾನಯಾನ ತರಬೇತಿ ಕೇಂದ್ರ ಹಾಸನದಲ್ಲೇ ಕೊಡ್ಬೇಕು ಅಂತೇನು, ಬೆಂಗಳೂರಲ್ಲೇ ಕೊಡ್ಕೊಳ್ಳಿ, ಎಲ್ಲರೂ ಕೊಟ್ಕೊಳ್ಳಿ ನೀವು. ಅದರಿಂದ ಹಾಸನ ಜನಕ್ಕೇನು ಉಪಯೋಗ? ಹಾಸನ ಜನಕ್ಕೆ ಮಾತ್ರ ಅಲ್ಲೇನಾದ್ರು ತರಬೇತಿ ಕೊಡೋದಾಗಿದ್ರೆ ಅದೊಂಥರ, ಹಂಗಲ್ಲ, ಅದು ಅದ್ರದೇ ಆದಂಥ ಒಂದು ಪ್ರೊಸೀಜರ್ ಇರುತ್ತೆ. ಯಾರು ಅಪ್ಲೈ ಮಾಡಿರ್ತಾರೆ ಅವ್ರಿಗೆ ತರಬೇತಿ ಕೊಡ್ತಾರೆ. ಹಾಸನದವ್ರು ಅಪ್ಲೈ ಮಾಡಿದ್ರೆ ಹಾಸನದಲ್ಲಿ ಇಲ್ಲ ಅಂದ್ರೆ ಮೈಸೂರಲ್ಲಿ ಕೊಡ್ತಾರೆ, ಮೈಸೂರಲ್ಲಿ ಇಲ್ಲ ಅಂದ್ರೆ ಬೆಂಗಳೂರಲ್ಲಿ ತರಬೇತಿ ಕೊಡ್ತಾರೆ. ಇವೆಲ್ಲ ಹಾಸನದಲ್ಲೇ ಆಗ್ಬೇಕು ಅಂತ ಕುಟ್ಕೊಂಡು ಇವತ್ತವರೆಗೂ ಕೂಡ ವಿಮಾನ ನಿಲ್ದಾಣದ ಕನಸು ಕನಸಾಗೇ ಉಳ್ಕೊಂಡಿದೆ. ಮೂಲ ಯೋಜನೆ ಹೆಂಗ್ ಮಾಡ್ತಿರೋ, ಮಾಮೂಲಿ ಯೋಜನೆ ಹೆಂಗ್ ಮಾಡ್ತಿರೋ, ಮೊದಲ ಯೋಜನೆಯನ್ನ ಪೂರ್ಣಗೊಳಿಸಿ ಹಾಸನಕ್ಕೊಂದು ವಿಮಾನ ನಿಲ್ದಾಣ ಮಾಡ್ರಪ್ಪ ಅನ್ನೋದು ಜನರ ಬೇಡಿಕೆ. ನಾವು ಕೂಡ ಅದೇ ಬೇಡಿಕೆಯನ್ನ ಇಡ್ತೀವಿ. ನೋಡೋಣ, ವಿಮಾನ ನಿಲ್ದಾಣದ ಕನಸು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮುಗಿಸ್ತೀವಿ ಅಂದಿದ್ರು ಎರಡ್ ಸಾವಿರದ ಇಪ್ಪತ್ತೈದು ವಾಸ್ತವ ಸ್ಥಿತಿಯನ್ನ ನೋಡ್ತಾ ಹೋದ್ರೆ ಇನ್ನೂ ಒಂದರಿಂದ ಎರಡು ವರ್ಷ ಹಾಸನಕ್ಕೇನು ವಿಮಾನ ನಿಲ್ದಾಣ ಆಗ ಯಾವ ಲಕ್ಷಣನೂ ಅಲ್ಲಿ ಕಾಣಿಸ್ತಾ ಇಲ್ಲ. ಇದರೊಟ್ಟಿಗೆ ರೈತರ ಒಂದಿಷ್ಟು ಅಳಲು, ರೈತರ ಬೇಡಿಕೆಗಳು ಇವನ್ನು ಕೂಡ ಈಡೇರಿಸಬೇಕಾಗತ್ತೆ. ಇವೆಲ್ಲವನ್ನ ಈಡೇರಿಸಿ ಹಾಸನಕ್ಕೆ ವಿಮಾನ ನಿಲ್ದಾಣ ಬರುತ್ತಾ, ಯಾವಾಗ ಬರುತ್ತೆ, ಬಂದರೂ ಯಾವ ಮಟ್ಟಕ್ಕೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ಮುಂದಿನ ದಿವಸಗಳಲ್ಲೇ ಕಾದು ನೋಡಬೇಕು ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿ ವಿ ಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.